ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ, ನನ್ನ ಪ್ರೀತಿ ಅಣ್ಣ ತಮ್ಮ ಅಕ್ಕ ತಂಗಿಯರಿಗೆ. ಫ್ರೆಂಡ್ಸ್, ನಾನು ಇವತ್ತೊಂದು ಎಡವಟ್ಟು, ನಿನ್ನೆ ಎಡವಟ್ಟು ಮಾಡಿರೋದು ಏನು ಅಂದರೆ, ಐದು ನಿಮಿಷ ತಾಳ್ಮೆಯಿಂದ ಇದ್ದಿದ್ದಿದ್ರೆ ಎಲ್ಲ ಸರಿಯಾಗ್ತಿತ್ತು. ನನ್ನ ಐದು ನಿಮಿಷ ತಾಳ್ಮೆ ಕೆಟ್ಟಿದ್ದಕ್ಕೆ ನಾನು ನಿನ್ನೆ ಹನ್ನೊಂದು ಸಾವಿರ ಟ್ಯಾಕ್ಸ್ ಪಡೆದೆ, ಹನ್ನೊಂದುವರೆ ಸಾವಿರ ಟ್ಯಾಕ್ಸ್ ಪಡೆದೆ ನಿನ್ನೆ. ಅದಕ್ಕೆ ಹೆಣ್ಮಕ್ಳಿಗೆ ತಾಳ್ಮೆ ಅನ್ನೋದು ತುಂಬ ಅಂದರೆ ತುಂಬಾ ಮುಖ್ಯ. ತಾಳ್ಮೆಗೆ ಹೋಗಿದ್ದೇನು ಗೊತ್ತಾ? ನನ್ನ ಫೋನು ನೋಡಿರಿ, ನಾನು ಐದು ನಿಮಿಷ ತಾಳ್ಮೆ ಕಳ್ಕೊಂಡಿದ್ದಕ್ಕೆ ಫೋನ್ ಹೋಯ್ತು. ನಿನ್ನೆ ಹೋಗಿ ನಾನು ಪುನಃ ಹೊಸ ಫೋನ್ ಪರ್ಚೇಸಿಂಗ್ ಮಾಡಿದೆ. ಫ್ರೆಂಡ್ಸ್, ನನಗೆ ಈಗೆಲ್ಲ ಚಿಕ್ಕ ವಯಸ್ಸಿಂದ ಸ್ವಲ್ಪ ಸಿಟ್ಟು ಜಾಸ್ತಿ ಆದರೂ ಕಂಟ್ರೋಲ್ ಮಾಡ್ಕೊಂಡಿದ್ದೆ. ಆದರೆ ಎರಡು ನಿಮಿಷದ ಇದಕ್ಕೋಗಿ ನಿನ್ನೆ ಪುನಃ ಒಂದು ಹೊಸ ಫೋನು ಗೌರಿ ಹಬ್ಬದ ದಿನ ಪರ್ಚೇಸಿಂಗ್ ಮಾಡಿದೆ. ಫ್ರೆಂಡ್, ಅದು ರೆಡ್ಮಿ ತೊಗೊಂಡ್ವಿ ಒಂದು ಫೋನು ಹನ್ನೊಂದು ಸಾವಿರ ಹನ್ನೊಂದು ಸಾವಿರ ಕೊಟ್ಬಿಟ್ಟು ಒಂದು ಫೋನ್ ತೊಗೊಂಡು ಬಂದೆ. ಮೋಸ್ಟ್ಲಿ ಫೋನಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಇದು ನಂದು ಮನೇಲಿ ಇರೋ ಫೋನ್, ಇದು ಮನೆಯದು. ಈ ಫೋನ್ ಹೋಯ್ತು. ಯೋಚನೆ ಮಾಡಲ್ಲ, ಸಿಟ್ಟು ನನಗೆ ಬೇಗ ಬರುತ್ತೆ. ಈ ಸಿಟ್ಟಿಂದಾಗಿ ನಿನ್ನೆ ಆ ಥರ, ಇದು ಒಂದೇ ಅಂತಲ್ಲ, ಎಷ್ಟೊಂದು ಕಳ್ಕೊಂಬಿಟ್ಟಿದ್ದೀನಿ ನಾನು ಸಿಟ್ಟಿಂದ. ಆದರೆ ನಿನ್ನೆ ಎರಡು ನಿಮಿಷ ತಾಳ್ಮೆಯಲ್ಲಿ ಇದ್ದಿದ್ದರೆ ಫೋನ್ ಇರ್ತಿತ್ತು. ನನ್ನ ಲಕ್ಕಿ ಫೋನ್ ಹೋಯಿತು. ತುಂಬಾ ಅಂದರೆ ತುಂಬ ಅಂದರೆ ತುಂಬಾ ಬೇಜಾರಾಗ್ತೈತೆ. ಹೋದರೆ ಬಿಡಿ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಸಿಟ್ಟು ಆದಷ್ಟು ಕಂಟ್ರೋಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಿನ್ನೆ ಒಂದು ಫೋನ್ ಪರ್ಚೇಸಿಂಗ್ ಮಾಡಿದೆ ನಾನು, ರೆಡ್ಮಿ ಫೋನ್ ತೊಗೊಂಡೆ. ಹಾಂ ಫ್ರೆಂಡ್ಸ್, ನಾನು ಮಾಡಿದ ತಪ್ಪಿಗೆ ನನಗೆ ಶಿಕ್ಷೆ, ನಾನು ಮಾಡಿಕೊಂಡೆ ನನ್ನ ದುಡ್ಡೇ ಹೋಯಿತು. ಫ್ರೆಂಡ್ಸ್, ಹಾಗೆ ನನಗೆ ನನ್ನ ಅತ್ತೆ ನಿನ್ನೆ ಗೌರಿ ಹಬ್ಬಕ್ಕೆ ಬಾಗಿನ ತಂದುಕೊಟ್ರು. ನನ್ನ ಸೋದರತ್ತೆ ಬಾಗಿನ ತಗೊಬಂದು ಕೊಟ್ಟರು ನನಗೆ. ಫ್ರೆಂಡ್ಸ್, ತುಂಬ ದಿನ ನಂತರ ನನ್ನ ಅತ್ತೆ ಬಾಗಿನ ತಗೊಬಂದು ಕೊಟ್ಟರು ನಿನ್ನೆ. ನಮ್ಮ ಅಪ್ಪನ ತಂಗಿ ಸೋದರತ್ತೆ, ಅವರೇ ನನ್ನನ್ನು ಸಾಕಿದ್ದು ಎಲ್ಲ. ಫ್ರೆಂಡ್ಸ್, ಅವರು ಒಂದು ಸ್ಯಾರಿ ತಗೊಬಂದು ಕೊಟ್ಟರು ನೋಡಿರಿ, ಸಿಂಪಲ್ ಸ್ಯಾರಿ. ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಆಲ್ಮೋಸ್ಟ್ ಈ ಕಲರ್ ನನ್ನ ಹತ್ರ ಇದೆ, ಆದರೆ ಈ ಥರ ಡಿಸೈನ್ ಇಲ್ಲ. ಇದೊಂದು ತೊಗೊಬಂದು ಕೊಟ್ಟರು. ಮತ್ತು ಹಾಗೆ ಇನ್ನೂ ಒಂದು ಸ್ಯಾರಿ ತಂದಿದ್ದಾರೆ, ಅಮ್ಮನಿಗೊಂದು ತೊಗೊಂಡು. ಫ್ರೆಂಡ್ಸ್, ಅಮ್ಮನಿಗೊಂದು ಸ್ಯಾರಿ ತಂದಿದ್ದಾರೆ. ಅದು ಮೆರೂನ್ ಕಲರ್ ಅಮ್ಮಂಗೆ ತಂದಿದ್ದಾರೆ. ನಮಗೆ ಸಾಮಾನ್ಯ ಮೆರೂನ್ ಅಂದರೆ ತುಂಬಾ ಇಷ್ಟ. ಅಷ್ಟೇ ಇಬ್ಬರಲ್ಲಿ ಯಾವ್ದಾದ್ರು ಒಂದು ತಗೊಳ್ಳಿ ಅಂತ ಹೇಳಿದ್ದಾರೆ. ಬಾರ್ಡ್ರು ನನಗೆ ತುಂಬಾ ಇಷ್ಟ ಆಯಿತು. ಅವರು ಫ್ರೆಂಡ್ಸ್, ಇದು ಮೆರೂನ್ ಕಲರು ಮತ್ತು ಬ್ಲೌಸ್ ಬಂದು ದಲ್ಲಿ ಕಲರ್ ಬಂದಿದೆ, ಗ್ರೀನ್ ಕಲರಲ್ಲಿ ಬಂದಿದೆ. ನನಗೆ ಸೀರೆ ಇಷ್ಟ ಆಯಿತು, ಮತ್ತು ಅದು ಸೀರೆ ಇಷ್ಟ ನನಗೆ ತುಂಬಾ ಇಷ್ಟ ಆಯಿತು. ಅವ್ರ ಪ್ರೀತಿನ ಅವ್ರ ಪ್ರೀತಿನ ನಮ್ಮ ಕೈಲಿ ಬೆಲೆ ಕಟ್ಟೋಕ್ಕಾಗಲ್ಲ. ಅವ್ರು ಎಷ್ಟೇ ಒಂದು ಚಿಕ್ಕದಾಗಿ ತಂದು ಕೊಟ್ರು ನಮಗೆ ಖುಷಿ ಹೆಣ್ಮಕ್ಳಿಗೆ ತವ್ರ ಮನೆಯಿಂದ ಅಂತ. ನನಗೆ ನನ್ನ ಸೋದರತ್ತೆ ತಂದು ಕೊಟ್ಟಿದ್ದು ನಂಗೆ ತುಂಬಾ ಖುಷಿ ಆಯಿತು ನಿನ್ನೆ ಅಂತೂ.
ಒಂದು ಕಡೆ ಖುಷಿ, ಇನ್ನೊಂದು ಕಡೆ ಬೇಜಾರು. ನಿನ್ನೆ ಅಂತೂ ಮಧ್ಯಾಹ್ನ ಮೇಲೆ ತುಂಬಾ ಮೂಡ್ ಅಪ್ಸೆಟ್ ಆಗಿತ್ತು. ಆಲ್ಮೋಸ್ಟ್ ನನ್ನ ಮನಸ್ಸು ಮೂರ್ನಾಲ್ಕು ದಿನದಿಂದ ಸರಿ ಇದ್ದಿಲ್ಲ. ನನ್ನ ಮಗಳು ಒಂದು ಸಣ್ಣ ಒಂದು ಏನೋ ಒಂದು ಇದು ಮಾಡಿಲ್ಲ, ಆ ವಿಷಯಕ್ಕೆ ನಾನು ಫೋನ್ ಫೋನ್ ಮೇಲೆ ನಾನು ಸಿಟ್ಟು ತೋರಿಸ್ದೆ, ಫೋನ್ ಹೋಯಿತು. ಹಾಗಾಗಿ ಒಂದು ಹೊಸ ಫೋನ್ ತೊಗೊಂಡೆ. ಮತ್ತು ಹಾಗೆ ಸೀರೆ ತೊಗೊಂಡು ಇದು ಮಾಡಿದ್ದು ಫ್ರೆಂಡ್ಸ್. ಅದಕ್ಕೆ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ದಯವಿಟ್ಟು ಹೇಳ್ತೀನಿ, ಸಿಟ್ಟು ಮಾತ್ರ ಮಾಡ್ಕೊಬಿಡಿ. ಯಾಕಂದರೆ ನಮ್ಮ ದುಡ್ಡು ಟ್ಯಾಕ್ಸ್ ಹೋಗೋದು. ಆದಷ್ಟು ಸಿಟ್ಟು ಕಡಿಮೆ ಮಾಡ್ಕೋಬೇಕು. ಎಲ್ಲ ಹೆಣ್ಮಕ್ಳು ಸಿಟ್ಟು ಕಡಿಮೆ ಮಾಡ್ಕೊಳ್ರಿ. ಯಾಕೆಂದರೆ ನಮ್ಮ ಸಿಟ್ಟು ನಮ್ಮ ದುಡ್ಡೇ ಹೋಗುತ್ತೆ ಹೊರತು ಇನ್ಯಾರ್ದು ಹೋಗಲ್ಲ. ನನ್ನ ಅನುಭವ ನಿನ್ನೆ ಆಗಿದ್ದು. ಎರಡು ನಿಮಿಷ. ಇದೊಂದು ಸಲ ಲಾಸ್ಟ್ ಟೈಮು ಇದೇ ಥರ ನಾನು ಮಾಡಿದ್ದೆ. ಆವಾಗೊಂದು ಆವಾಗ ಒಂದು ಫೋನ್ ಹೊಡೆದಕ್ಕೆ ಹದಿನೈದು ಸಾವಿರ, ಹದಿನೆಂಟು ಹತ್ತೊಂಬತ್ತು ಸಾವಿರ ದಂಡ ಕಟ್ಟಿದೆ. ಮತ್ತು ಈಗ ನಿನ್ನೆ ಫೋನ್ ಹೊಡೆದಾಕಿ, ಗೌರಿ ಹಬ್ಬದ ದಿನವೇ ಫೋನ್ ಹೊಡೆದಾಕಿ ನಿನ್ನೆ ಹನ್ನೊಂದು ಸಾವಿರ ಟ್ಯಾಕ್ಸ್ ಬಡ್ಕೊಂಡೆ. ನನಗೆ ನಾನೇ ಬಡ್ಕೊಂಡೆ ಅಷ್ಟೇ. Okay friends.